ಸಮಿತಿಯನ್ನು ರಚನೆ ಮಾಡಿ ಕೂಡ ಆದರೂ ಕೂಡ ಯಾವುದೇ ಒಂದು ಸಭೆಯನ್ನು ಕೂಡ ಈವರೆಗೂ ಮಾಡಿಲ್ಲ. ಜೊತೆಗೆ ಇಲ್ಲಿವರೆಗೂ ಕೂಡ ಸರ್ಕಾರಕ್ಕೆ ಯಾವುದೇ ಒಂದು ವರದಿಯನ್ನು ಕೂಡ ಕೊಟ್ಟಿಲ್ಲ. ಆ ನಿಮಿತ್ತವಾಗಿ ಆರೋಗ್ಯ ಸಂಜೀವಿನಿ ಯೋಜನೆಯನ್ನು ಕೂಡ ಸರ್ಕಾರ ಏನೋ ಒಂದು ಸರ್ಕಾರಿ ಆದೇಶವನ್ನು ಮಾಡಿ ಕೂಡ ಈವರೆಗೂ ಕೂಡ ಅನುಷ್ಠಾನವನ್ನು ಮಾಡಿಲ್ಲ. ಆ ಮೂರು ಪ್ರಮುಖವಾದ ಬೇಡಿಕೆಗಳನ್ನು ಈಡೇರಿಸಬೇಕು, ಅದನ್ನು ದಯವಿಟ್ಟು ಈ ಶೀಘ್ರದಲ್ಲಿ ಅದನ್ನು ಜಾರಿ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಚಿಕ್ಕಮಗಳೂರಿನಲ್ಲಿ ನಡೆದಿರ್ತಕ್ಕಂಥ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಒಂದು ರಾಜ್ಯ ಕಾರ್ಯಕಾರಿಣಿ ಸಭೆಯ ತೀರ್ಮಾನದಂತೆ ನಮ್ಮ ಶಾಸಕರಾಗಿರ್ತಕ್ಕಂಥ ಹಾಗೂ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀಯುತ ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್ ಸಾಹೇಬರಿಗೆ ಈ ದಿನ ನಾವು ಕಲಘಟಗಿ ತಾಲೂಕಿನ ಎಲ್ಲ ಒಂದು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಎಲ್ಲ ಪದಾಧಿಕಾರಿಗಳು ಹಾಗೂ ವೃಂದ ಸಂಘಗಳ ಎಲ್ಲ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಎಲ್ಲ ಇಲಾಖೆಗಳ ಅಧಿಕಾರಿಗಳು, ನೌಕರರು ಸೇರಿಕೊಂಡು ಇವತ್ತೊಂದು ಮನವಿಯನ್ನು ಸಲ್ಲಿಸಲಾಗಿದೆ. ನಮಗೆ ಕಾಲಮಿತಿಯೊಳಗೆ ಅಧಿವೇಶನದೊಳಗೆ ಚರ್ಚೆಯನ್ನು ಮಾಡಿ ಅದರೊಳಗಡೆಗೆ ಕಾಲಮಿತಿಯೊಳಗೆ ಶೀಘ್ರದಲ್ಲಿ ನಮಗೆ ಅನುಷ್ಠಾನವನ್ನು ಮಾಡದೆ ಹೋದರೆ ಇದೇ ಜುಲೈ 29ನೇ ತಾರೀಕಿನಿಂದ ನಾವು ಕಲಘಟಗಿ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರು ಅನಿರ್ದಿಷ್ಟಾವಧಿಯ ಮುಷ್ಕರವನ್ನು ತೆಗೆದುಕೊಳ್ತಕ್ಕಂಥ ಒಂದು ತೀರ್ಮಾನವನ್ನು ಮಾಡಲಾಗಿದೆ. ಆದ್ದರಿಂದ ನಾವು ಯಾವ ರೀತಿಯಾಗಿ ತೀರ್ಮಾನ ಏನು ಒಂದು ಹೋರಾಟವನ್ನು ಮಾಡ್ತೀವಪ್ಪ ಅಂತಂದ್ರೆ, ಕರ್ತವ್ಯಕ್ಕೆ ಗೈರಾಗುವುದರ ಮುಖಾಂತರವಾಗಿ ಅಸಹಕಾರ ಚಳವಳಿಯ ರೂಪದಲ್ಲಿ ನಾವು ಏನು ಮಾಡ್ತಾ ಇದ್ದೇವೆ ಅಂತಂದ್ರೆ, ನಮ್ಮ ಒಂದು ಅಸಹಕಾರ ಚಳವಳಿ, ನಮ್ಮ ಮೂರು ಬೇಡಿಕೆಗಳ ಒಂದು ಸರ್ಕಾರಿ ಆದೇಶವನ್ನು ಪಡೆಯುವುದರ ಮಟನೂ ಕೂಡ ನಾವು ಆ ಮುಷ್ಕರವನ್ನು ಕಂಟಿನ್ಯೂ ಮಾಡ್ತೇವೆ. ಆ ಬೇಡಿಕೆಗಳನ್ನು ಈಡೇರಿಸ್ಕೊಂಡು ನಾವು ಹೋರಾಟವನ್ನು ನಿಲ್ಲಿಸ್ತೇವೆ ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ರಾಜ್ಯಾದ್ಯಂತ ನಾವು ಮನವಿಯನ್ನು ಕೊಡಾಕತ್ತೀವಿ. ಆ ನಿಮಿತ್ತವಾಗಿ ಸರ್ಕಾರ ಕೂಡಲೇ ನಮ್ಮ ಮನವಿಯನ್ನು ಪರಿಗಣನೆ ಮಾಡಿ ಶೀಘ್ರದಲ್ಲಿ ನಮಗೆ ಒಂದು 15 ದಿನಗಳಲ್ಲಿ ನಮ್ಮ ಎಲ್ಲ ಬೇಡಿಕೆಗಳನ್ನು ಈಡೇರಿಸ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತೈತೆ ಅಂತಕ್ಕಂಥ ನಮಗೆ ಭರವಸೆ ಸಾಕಷ್ಟಿದೆ. ಸರ್ಕಾರಿ ನೌಕರರು ಅಂತಂದ್ರೆ ಎಲ್ಲ ಕೆಲಸ ಕಾರ್ಯಗಳನ್ನು, ಸರ್ಕಾರದ ನೀತಿ ನಿಯಮಗಳನ್ನು ಎಲ್ಲವನ್ನು ಕೂಡ ಕಟ್ಟ ಕಡೆಯ ಶ್ರೀ ಸಾಮಾನ್ಯ ವ್ಯಕ್ತಿ ಕೂಡ ತಲುಪಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಜೊತೆಗೆ ಸರ್ಕಾರ ಏನು 3,70,000 ಕೋಟಿ ರೂಪಾಯಿಯಿಂದ ಒಂದು ಅನುದಾನದ ಒಂದು ಬಜೆಟ್ ಅನ್ನು ಮಂಡನೆ ಮಾಡೈತಿ. ಪ್ರತಿಯೊಂದು ರೂಪಾಯಿಯನ್ನ ಆದಾಯವನ್ನು ಕೂಡ, ದೊಡ್ಡ ಮಟ್ಟದ ಆದಾಯವನ್ನು ಕೂಡ ಕಲೆಕ್ಟ್ ಮಾಡಿಕೊಡ್ತಕ್ಕಂಥ ಒಂದು ಜವಾಬ್ದಾರಿಯನ್ನು ಕೂಡ ರಾಜ್ಯ ಸರ್ಕಾರಿ ನೌಕರದಾರಿಗೆ ಇರೋದ್ರಿಂದ ಎಲ್ಲ ನೌಕರರ ಒಂದು ಬೇಡಿಕೆಗಳನ್ನು ಈಡೇರಿಸಬೇಕಾಗಿರ್ತಕ್ಕಂಥದ್ದು ಸರ್ಕಾರದ ಜವಾಬ್ದಾರಿ. ಆ ನಿಮಿತ್ತವಾಗಿ ರಾಜ್ಯ ಸಂಘದ ನಿರ್ದೇಶನದಂತೆ ನಾವು ಇವತ್ತು ನಮ್ಮ ಶಾಸಕರಾಗಿರ್ತಕ್ಕಂಥ ಹಾಗೂ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಶ್ರೀ ಸಂತೋಷ್ ಎಸ್ ಲಾಡ್ ಸಾಹೇಬರಿಗೆ ಮನವಿಯನ್ನು ಕೊಟ್ಟಿದ್ದೀವಿ. ಅವರು ಕೂಡ ಸಕಾರಾತ್ಮಕವಾಗಿ ಸ್ಪಂದಿಸಿ ಅಧಿವೇಶನದಲ್ಲಿ ಇದ್ರ ಬಗ್ಗೆ ಸ್ಪಷ್ಟವಾಗಿ ಚರ್ಚೆಯನ್ನು ಮಾಡಿ ನೌಕರಿಗೆ ಸಿಗ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನು ಒದಗಿಸಿಕೊಡ್ತೇವೆ ಅಂತಕ್ಕಂಥ ವಿಚಾರವನ್ನು ಈಗಾಗಲೇ ನಮ್ಮೆದುರು ಭರವಸೆಯನ್ನು ಮಾಡಿಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಮನವಿಯನ್ನು ಕೊಡಲು ಆಗಮಿಸಿರ್ತಕ್ಕಂಥ ನಮ್ಮ ಎಲ್ಲ ನೌಕರರ ಸಂಘದ ಪದಾಧಿಕಾರಿಗಳು, ವೃಂದ ಸಂಘಗಳ ಎಲ್ಲ ಪದಾಧಿಕಾರಿಗಳು ಹಾಗೂ ಎಲ್ಲ ಅಧಿಕಾರಿಗಳು, ನೌಕರರು ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಮುಂದೆ ಸಂಘ ಇದೇ ತಿಂಗಳ 23ನೇ ತಾರೀಕಿಗೆ ಬೆಂಗಳೂರಿನಲ್ಲಿ ಎಲ್ಲ ವೃಂದ ಸಂಘಗಳ ಹಾಗೂ ನೌಕರ ಸಂಘದ ಪದಾಧಿಕಾರಿಗಳ ಒಂದು ಬೃಹತ್ ಸಭೆಯನ್ನು ಕೂಡ ಏರ್ಪಾಡು ಮಾಡೈತಿ. ಅಲ್ಲಿ ಸುಮಾರು ಒಂದು 10,000 ನೌಕರದಾರರು ಒಂದ್ ಕಡೆ ಸೇರಿ ಯಾವ ರೀತಿಯಾಗಿರ್ತಕ್ಕಂಥ ಹೋರಾಟವನ್ನು ಮಾಡಬೇಕು ಅಂತಕ್ಕಂಥ ತೀರ್ಮಾನವನ್ನು ಬೆಂಗಳೂರಿನ ಕಬ್ಬನ್ ಉದ್ಯಾನವನದಲ್ಲಿ ನೌಕರ ಸಂಘದಲ್ಲಿ ತೆಗೆದುಕೊಳ್ತಕ್ಕಂಥ ವಿಚಾರನೂ ಕೂಡ ಇದೆಯಾ. ಅದಕ್ಕೆ ದಯವಿಟ್ಟು ನಾವು ನೀವೆಲ್ಲರೂ ಕೂಡ ಬೆಂಗಳೂರಿನ ಸಭೆಗೂ ಕೂಡ ಹೋಗಿ ರಾಜ್ಯ ಸರ್ಕಾರಿ ನೌಕರರ ಸಂಘ, ರಾಜ್ಯ ಸಂಘ ಏನು ನಿರ್ದೇಶನ ಕೊಡ್ತೈತೆ ಆ ರೀತಿಯಾಗಿ ನಾವೆಲ್ಲರೂ ಕೂಡ ನಡ್ಕೊಂಡು, ಈ ಹಿಂದೆನೂ ಕೂಡ ನೌಕರರ ಸಂಘದ ವತಿಯಿಂದ ನಡೆದಿರ್ತಕ್ಕಂಥ ಮುಷ್ಕರದಲ್ಲಿ ನಾವೆಲ್ಲರೂ ಭಾಗಿಯಾಗಿ ಕಲಘಟಗಿ ತಾಲೂಕಿಂದ 100%ರಷ್ಟು ಆ ಮುಷ್ಕರ ಯಶಸ್ವಿಯಾಗಿತ್ತು. ಹಂಗ ಮುಂದಿನ ದಿನಮಾನಗಳಲ್ಲಿಯೂ ಕೂಡ ನಾವೇನು ಮಾಡೋಣ ಅಂತಂದ್ರೆ, ಸರ್ಕಾರ ಬೇಡಿಕೆಯನ್ನು ಈಡೇರಿಸದೆ ಹೋದರೆ ನಾವು ಮುಷ್ಕರವನ್ನು ಮಾಡಿ ನಮ್ಮ ಬೇಡಿಕೆಗಳನ್ನು ಈಡೇರಿಸ್ಕೊಳ್ಳೋಣ. ನಮ್ಮ ಕಲಘಟಗಿ ತಾಲೂಕಿನ ಎಲ್ಲ ಅಧಿಕಾರಿಗಳು, ನೌಕರದಾರರು, ಎಲ್ಲ ವೃಂದ ಸಂಘಗಳ ಅಧ್ಯಕ್ಷರು, ಪದಾಧಿಕಾರಿಗಳು ಕೂಡ ಒಕ್ಕೊರಲಿನಿಂದ ಹೋರಾಟವನ್ನು ಕೈಜೋಡಿಸಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಒಂದು ಕೈ ಬಲಪಡಿಸ್ತಕ್ಕಂಥ ಕೆಲಸವನ್ನು ಮಾಡೋಣ ಅಂತಕ್ಕಂಥ ಈ ಸಂದರ್ಭದಲ್ಲಿ ಹೇಳಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಅರ್ಪಿಸ್ತಾ ಇದ್ದೇನೆ.
ನಮ್ಮ ಬೇಡಿಕೆಗಳು, ನಮ್ಮ ಬೇಡಿಕೆಗಳು! ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ.